ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಶಾಲಾಸಂಸತ್ತು ಚುನಾವಣೆಯನ್ನ ಬಹುಶಃ ನಮ್ಮ ಏಳು ವರ್ಷಗಳ ಅವಧಿಯಲ್ಲಿ ವಿಭಿನ್ನವಾಗಿ ನಮ್ಮ ಕಾಶಿನಾಥ್ ಸರ್ ಈ ವರ್ಷ ಮಾಡಿದ್ದಾರೆ. ಮೊದಲಾಗಿ ಕಾಶಿನಾಥ್ ಸರ್ಗೆ ಜೋರಾದ ಚಪ್ಪಾಳೆಯನ್ನು. ಲಾಸ್ಟ್ ಇಯರ್ ಮಾಡಿದ್ವಿ ಬಹುಶಃ ಆ ಸೆಲ್ಫಿ ಸ್ಟ್ಯಾಂಡು ಬಹುಶಃ ನಾವು ಹೋದ ವರ್ಷ ನಮ್ಮ ಕಾಂತಪ್ಪ ಸರ್ ಕೈ ಚಳಕದಲ್ಲಿ ಮಾಡಿದ್ವಿ. ಅದಕ್ಕಿಂತ ವಿಭಿನ್ನವಾಗಿ ಮಾಡಬೇಕು ಅಂತೇಳಿ ಅವರು ಈ ಸರಿ ಬಹಳ ಆಸಕ್ತಿ ತಗೊಂಡು ಮಳೆಯಾಗಿ ಹೋಗಿ ರೆಟ್ಟರಿಗೆಲ್ಲ ತೋರಿಸ್ಕೊಂಡು ನಿನ್ನೆ ಸೆಲ್ಫಿ ಸ್ಟ್ಯಾಂಡ್ ಮಾಡಿಸ್ಕೊಂಡ್ಬಂದು ರಾತ್ರಿ ಎಲ್ಲ ಪ್ರಿಪೇರ್ ಅದನ್ನ ತಯಾರಿ ಮಾಡಿದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ,
ಅದಕ್ಕಿಂತ ಮುಂಚೆ ಆಕ್ಚುಲಿ ಈ ರೀತಿಯಾದಂತಹ ಎಲ್ಲಾ ಶಿಕ್ಷಕರಿಂದಲೂ ಕೂಡ ಒಳ್ಳೆ ರೀತಿಯಾದಂತಹ ಸಾಥ್ ಸಿಗ್ತಾ ಇದೆ. ಅದಕ್ಕೆ ನಾವೆಲ್ಲರೂ ಚಿರಋಣಿಯಾಗಿರ್ಬೇಕು. ಸೊ ಇವತ್ತಿನ ನಮ್ಮ ಶಾಲಾಸಂಸತ್ತಿನ ಚುನಾವಣೆ ತುಂಬಾನೇ ಚೆನ್ನಾಗಿ ನಡೀತು. ಎಲ್ಲರೂ ಕೂಡ ಚುನಾವಣೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿ ಎಲ್ಲರೂ ವೋಟಿಂಗ್ ಮಾಡಿದ್ದೀರಾ? ತುಂಬಾ ಖುಷಿ ಆಯ್ತಾ? ಸೊ ಈ ಒಂದು ಇವತ್ತು ಶಾಲಾಸಂಸತ್ ಚುನಾವಣೆಯಲ್ಲಿ ನಡೆದಂತ ಯಾರು ಪಾರ್ಟಿಸಿಪೇಟ್ ಮಾಡಿದಿರಿ, ಫಲಿತಾಂಶವನ್ನ ಇವತ್ತು ಅನೌನ್ಸ್ ಮಾಡ್ತಾ ಇದ್ವಿ. ಸೋಲು ಗೆಲುವುಗಳನ್ನ ಸಮಾನವಾಗಿ ಸ್ವೀಕರಿಸಬೇಕು. ಓಕೆ, ಈಗ ಇದೇ ಈ ಜಸ್ಟ್ ಇದೊಂದು election ನಮ್ಮ ಲೈಫ್ ಅಲ್ಲ, ಇಂಥವು ತುಂಬಾನೇ ಇದೆ ಆಕ್ಚುಲಿ. ನಮ್ಮ ಯಾವುದೇ ಎಕ್ಸಾಮ್ಗಳಲ್ಲಾಗಿರ್ಬೋದು ಎಲ್ಲ ಅದನ್ನು ಕೂಡ ನಾವು ಇದೇ ತರನೇ ಸ್ವೀಕಾರ ಮಾಡಬೇಕು. ಸೊ ಇವತ್ತು ಕೆಲವರು ನೋಡಿ, ಕೆಲವು ಲಾಸ್ಟ್ ಇಯರ್ ಸೋತಿರೋದು ಕೂಡ ಇವತ್ತು ಪಾರ್ಟಿಸಿಪೇಟ್ ಮಾಡಿದ್ದೀರಾ. ಹಂಗೆ election ಹೆಂಗೆ ಈ ವರ್ಷ ಬಂದ್ರೆ ಮುಂದಿನ ವರ್ಷ ಬರುತ್ತೋ ಅದೇ ರೀತಿ ಹಲವಾರು ರೀತಿಯಾದಂತಹ ನಮ್ಮ ಪ್ರಯತ್ನಗಳು ಇದ್ದೇ ಇರ್ತವೆ ಎಲ್ಲದರಲ್ಲೂ ಕೂಡ. ಸೊ ಯಾರು ಕೂಡ ಮನಸ್ಸಿಗೆ ಬೇಜಾರು ಮಾಡ್ಕೋಬೇಡಿ, ಇದೊಂದು ಪ್ರಯತ್ನ ಅಷ್ಟೇ. ಆಮೇಲೆ ಯಾರು ಗೆದ್ದಿರ್ತೀರೋ ಸೊ ಈ ಒಂದು ಕೆಲಸವನ್ನ ಸರಿಯಾಗಿ ನಿಭಾಯಿಸಿ. ಲಾಸ್ಟ್ ಇಯರ್ ಎಷ್ಟೋ ಜನ ಬಯಸ್ಕೊಂಡಿದ್ದೀರಾ, ಗೆದ್ದವರೇ ಈ ರೀತಿ ತಪ್ಪುಗಳನ್ನು ಮಾಡ್ತಿದ್ದೀರಾ ಅಂತ ಹೇಳಿ, ಓಕೆನಾ? ಸೊ ಗೆದ್ದವರು ಈ ಕೆಲಸಗಳನ್ನು ಸರಿಯಾಗಿ ನಿಭಾಯಿಸಿ ಹೆಸರನ್ನು ಉಳಿಸ್ಕೊಳ್ಳಿ. ಯಾರು ಕೂಡ ಸೋತಂತವರು ಬೇಜಾರಾಗಬೇಡಿ. ಸೋಲು ಗೆಲುವು ಅಲ್ಲ, ಇದೊಂದು ಚುನಾವಣೆ ಬಗ್ಗೆ ಅರಿವು ಮೂಡಿಸುವಂತಹ ಒಂದು ಪ್ರಯತ್ನ ಅಷ್ಟೇ, ಓಕೆನಾ? ಸೊ ಮೊದಲಿಗೆ ಜನರಲ್ ಸೆಕ್ರೆಟರಿ ಮಹಿಳಾ ವಿಭಾಗದಲ್ಲಿ ಅರ್ಚನಾ, ಅರ್ಪಿತಾ, ಜ್ಯೋತಿಲಕ್ಷ್ಮಿ ಪಾರ್ಟಿಸಿಪೇಟ್ ಮಾಡಿದ್ರು. ಅದರಲ್ಲಿ ಅರ್ಚನಾ ತೊಂಬತ್ತೈದು ಮತಗಳನ್ನ ಪಡ್ಕೊಂಡಿದ್ರು, ಅರ್ಪಿತಾ ಇಪ್ಪತ್ತೊಂಬತ್ತು ಮತಗಳನ್ನ ಪಡ್ಕೊಂಡಿದ್ರು, ಜ್ಯೋತಿಲಕ್ಷ್ಮಿ ನೂರ ಹತ್ತು ಮತಗಳನ್ನ. ಹೋಮ್ ಮಿನಿಸ್ಟರ್, ಗೃಹ ಮಂತ್ರಿ. ಸೊ ಇದರಲ್ಲಿ ನಾಲ್ಕು ಜನ ಪಾರ್ಟಿಸಿಪೇಟ್ ಮಾಡಿದ್ರು. ಶ್ವೇತಾ ಎಚ್ ವೈ ಹತ್ತೊಂಬತ್ತು ಮತಗಳನ್ನ ಪಡ್ಕೊಂಡಿದ್ರು.
ವಿದ್ಯಾ ಎಚ್ ಎಂ ಅರವತ್ತು ಮತಗಳನ್ನ ಪಡ್ಕೊಂಡಿದ್ದಾರೆ. ನಿಖಿತಾ ಎಪ್ಪತ್ಮೂರು ಮತಗಳನ್ನ ಪಡ್ಕೊಂಡಿದ್ದಾರೆ. ಉಷಾ ಡಿ ಎಚ್ ಎಂಬತ್ತೊಂದು ಮತಗಳನ್ನ ಪಡ್ಕೊಂಡು. Next education minister. So ಇದರಲ್ಲಿ ನಾಲ್ಕು ಜನ ಪಾರ್ಟಿಸಿಪೇಟ್ ಮಾಡಿದ್ರು. ಸೊ ಅದರಲ್ಲಿ ಅನುಷಾ ಮೂವತ್ತೆರಡು ಮತಗಳನ್ನ ಪಡ್ಕೊಂಡಿದ್ದಾರೆ. ಕಾವ್ಯ ನಲವತ್ತಾರು ಮತಗಳನ್ನ ಪಡ್ಕೊಂಡಿದ್ದಾರೆ. ಪ್ರಕೃತಿ ಅರವತ್ತೈದು ಮತಗಳನ್ನ ಪಡ್ಕೊಂಡಿದ್ದಾರೆ. ಸಿಂಧು ತೊಂಬತ್ತೊಂದು ಮತಗಳನ್ನ ಪಡ್ಕೊಂಡು. ಹೆಲ್ತ್ ಮಿನಿಸ್ಟರ್ ಆರೋಗ್ಯ ಮಂತ್ರಿಯಲ್ಲಿ ನಾಲ್ಕು ಜನ ಪಾರ್ಟಿಸಿಪೇಟ್ ಮಾಡಿದ್ರು. ಸೊ ಅದರಲ್ಲಿ ಸ್ಮಿತಾ ಮೂವತ್ತಾರು ಮತಗಳನ್ನ ಪಡ್ಕೊಂಡಿದ್ದಾರೆ. ನೇತ್ರಾ ಎಂ ಸಿ ಐವತ್ತೈದು ಮತಗಳನ್ನ ಪಡ್ಕೊಂಡಿದ್ದಾರೆ. ದಿಶಾ ಅರವತ್ಮೂರು ಮತಗಳನ್ನ ಪಡ್ಕೊಂಡಿದ್ದಾರೆ. ಕೃತಿಕಾ ಎಪ್ಪತ್ತೆಂಟು ಮತಗಳನ್ನ ಪಡ್ಕೊಂಡು. ಕಲ್ಚರಲ್ ಮಿನಿಸ್ಟರ್, ಆಕ್ಚುಲಿ ಕಲ್ಚರಲ್ ಮಿನಿಸ್ಟರ್ ಸ್ವಲ್ಪ ಕೆಲಸವನ್ನು ಸರಿಯಾಗಿ ನಿಭಾಯಿಸಬೇಕು. ತುಂಬಾನೇ ಕಾರ್ಯಕ್ರಮಗಳು ಶಾಲೆಗಳಲ್ಲಿ ನಡೀತಾ ಇರುತ್ತೆ. ಸೊ ಇದರಲ್ಲಿ ಸಂಗೀತ ಎಂ ನಲವತ್ತೊಂಬತ್ತು ಮತಗಳನ್ನ ಪಡ್ಕೊಂಡಿದ್ದಾರೆ. ಸಿಂಚನ ಎಂ ಕೆ ಐವತ್ತೆರಡು ಮತಗಳನ್ನ ಪಡ್ಕೊಂಡಿದ್ದಾರೆ. ದಿವ್ಯಾ ಅತಿ ಹೆಚ್ಚಿನ ಮತಗಳು ನೂರ ಮೂವತ್ತೊಂದು ಮತಗಳನ್ನು. ನೆಕ್ಸ್ಟ್ ಫುಡ್ ಮಿನಿಸ್ಟರ್, ಇದು ಕೂಡ ಒಂದು ಉತ್ತಮವಾದಂತಹ ಖಾತೆ ನಮ್ಮ ಶಾಲೆಯಲ್ಲಿ. ಸೊ ಇದರಲ್ಲಿ ಭಾವನಾ ಮೂವತ್ತೆಂಟು ಮತಗಳನ್ನು ಪಡ್ಕೊಂಡಿದ್ದಾರೆ. ಸೌಂದರ್ಯ ನಲವತ್ತೊಂದು ಮತಗಳನ್ನು ಪಡ್ಕೊಂಡಿದ್ದಾರೆ. ಭವ್ಯ ಐವತ್ತು ಮತಗಳನ್ನ ಪಡ್ಕೊಂಡಿದ್ದಾರೆ. ಪ್ರಿಯಾ ಅರವತ್ಮೂರು ಮತಗಳನ್ನ ಪಡ್ಕೊಂಡು ಕ್ಲೀನಿಂಗ್ ಮಿನಿಸ್ಟರ್, ಸ್ವಚ್ಛತಾ ಸ್ವಚ್ಛತಾ ಮಂತ್ರಿ. ಸೊ ಇದರೊಳಗೆ ಇಬ್ರು ಜನ ಅಷ್ಟೇ ಪಾರ್ಟಿಸಿಪೇಟ್ ಮಾಡಿದ್ರು. ದೀಕ್ಷಾ ನೂರ ಹನ್ನೆರಡು ಮತಗಳನ್ನು ಪಡ್ಕೊಂಡಿದ್ದಾರೆ. ನೆಕ್ಸ್ಟ್ ನವ್ಯ ನೂರ ಇಪ್ಪತ್ತು ಮತಗಳನ್ನು ಪಡ್ಕೊಂಡು. ನೆಕ್ಸ್ಟ್ ಹಾರ್ಟಿಕಲ್ಚರ್ ಮಿನಿಸ್ಟರ್. ಸೊ ಇದರಲ್ಲಿ ಮೂರು ಜನ ಪಾರ್ಟಿಸಿಪೇಟ್ ಮಾಡಿದ್ರು. ಅದರೊಳಗೆ ಪುಷ್ಪ ಅರವತ್ತಾರು ಮತಗಳನ್ನ ಪಡ್ಕೊಂಡಿದ್ದಾರೆ. ರಶ್ಮಿ ಅರವತ್ತೈದು ಮತಗಳನ್ನ ಪಡ್ಕೊಂಡಿದ್ದಾರೆ. ಹಂಸ್ಮಿಕಾ ಪಿ ಎಲ್ ನೂರ ಒಂದು ಮತಗಳನ್ನು. ಟೂರಿಸಂ ಮಿನಿಸ್ಟರ್. ಸೊ ಇದರಲ್ಲಿ ಮೂರು ಜನ ಪಾರ್ಟಿಸಿಪೇಟ್ ಮಾಡಿದ್ರು. ಅದರೊಳಗೆ ತನುಜಾ ಐವತ್ಮೂರು ಮತಗಳನ್ನ ಪಡ್ಕೊಂಡಿದ್ದಾರೆ. ಅನುಶ್ರೀ ಎಂಬತ್ತೆಂಟು ಮತಗಳನ್ನ ಪಡ್ಕೊಂಡಿದ್ದಾರೆ. ಕೇವಲ ಮೂರು ಮತಗಳಲ್ಲಿ ಚಂದನ ತೊಂಬತ್ತೊಂದು ಮತಗಳನ್ನ ಪಡ್ಕೊಂಡು ಪ್ರವಾಸ ಸ್ಪೋರ್ಟ್ಸ್ ಮಿನಿಸ್ಟರ್. ಇದರೊಳಗೆ ನಾಲ್ಕು ಜನ ಪಾರ್ಟಿಸಿಪೇಟ್ ಮಾಡಿದ್ರು. ಅದರಲ್ಲಿ ಅರ್ಪಿತಾ ಮೂವತ್ತೊಂಬತ್ತು ಮತಗಳನ್ನ ಪಡ್ಕೊಂಡಿದ್ದಾಳೆ. ಇಂದಿರಾ ನಲವತ್ನಾಲ್ಕು ಮತಗಳನ್ನ ಪಡ್ಕೊಂಡಿದ್ದಾಳೆ. ಮೈನಾ ಎಪ್ಪತ್ಮೂರು ಮತಗಳನ್ನ ಪಡ್ಕೊಂಡಿದ್ದಾಳೆ. ನೆಕ್ಸ್ಟ್ ಉಷಾ ಟಿ ಕೆ ಕೇವಲ ಮೂರು ಮತಗಳಲ್ಲಿ ಅಂದ್ರೆ ಎಪ್ಪತ್ತಾರು ಮತಗಳನ್ನ ಪಡ್ಕೊಂಡು ಸ್ಪೋರ್ಟ್ಸ್ ಮಿನಿಸ್ಟರ್ ಆಗಿ ಆಯ್ಕೆಯಾಗಿದ್ದಾರೆ. ಲೈಬ್ರರಿ ಮಿನಿಸ್ಟರ್, ಸೊ ಇದು ಸಿಕ್ಸ್ ಹಂಡ್ರೆಡ್ಗೆ ಮಾತ್ರ ಸೀಮಿತಗೊಳಿಸಲಾಗಿತ್ತು. ಸೊ ಅದರೊಳಗೆ ನಾಲ್ಕು ಜನ ಪಾರ್ಟಿಸಿಪೇಟ್ ಮಾಡಿದ್ರು. ಓಕೆ, ಸೊ ಅದರಲ್ಲಿ ಲಾವಣ್ಯ ನಲವತ್ತೈದು ಮತಗಳನ್ನ ಪಡ್ಕೊಂಡಿದ್ದಾರೆ. ಸಿಂಚನ ಐವತ್ತೈದು ಮತಗಳನ್ನ ಪಡ್ಕೊಂಡಿದ್ದಾರೆ. ಸ್ನೇಹ ಅರವತ್ನಾಲ್ಕು ಮತಗಳನ್ನ ಪಡ್ಕೊಂಡಿದ್ದಾರೆ. ಸೃಷ್ಟಿ ಕೇವಲ ನಾಲ್ಕು ಮತಗಳಿಂದ ಮುನ್ನಡೆ ಪಡ್ಕೊಂಡು ಅರವತ್ತೆಂಟು ಮತಗಳಿಂದ ಲೈಬ್ರರಿ ಮಿನಿಸ್ಟರ್ ಆಗಿ ಆಯ್ಕೆ.
ಸೊ ಇಲ್ಲಿ ಕೇಳಿ, ಸೊ ಇದೊಂದು ಸ್ಪರ್ಧೆಯಲ್ಲಿ ನೀವು ಮಾಡಿದಂತ ಒಂದು ಪ್ರಯತ್ನ ಅಷ್ಟೇ, ಇಲ್ಲಿಗೆ ಮುಗಿಯಲ್ಲ, ತುಂಬಾನೇ ಇದೆ. ಕೆಲವೊಬ್ರು ಫೀಲ್ ಆಗ್ತಾ ಇದ್ದೀರಾ, ಕಣ್ಣೀರ್ ಆಗ್ತಾ ಇದ್ದೀರಾ. ಇದಿಷ್ಟೇ ಅಲ್ಲ, ಇದೊಂದು ಲೈಫ್ ನಲ್ಲಿ ಒಂದು ಹೊಸ ರೀತಿಯಾದಂತಹ ಒಂದು ಕಾಂಪಿಟೇಷನ್ ಅಷ್ಟೇ, ತಲೆ ಕೆಡಿಸ್ಕೋಬೇಡಿ, ಇನ್ನೂ ತುಂಬಾ ಇದೆ, ಓಕೆನಾ? ಇದೊಂದು ಸ್ಪೋರ್ಟಿವ್ ಆಗಿ ತಗೊಳ್ರಿ ಈ ಒಂದು ಸಿಚುವೇಶನ್ ಅಷ್ಟೇ, ಓಕೆನಾ? ಯಾರ್ಯಾರು ಇದರೊಳಗೆ ಆಯ್ಕೆಯಾಗಿ ಸೊ ಇವತ್ತಿನ ನಮ್ಮ ಶಾಲಾ ಸಂಸತ್ ಚುನಾವಣೆಯಲ್ಲಿ ಆಯ್ಕೆಯಾಗಿ ಮಂತ್ರಿಗಳಾಗಿದ್ರು, ಸೊ ನಿಮ್ಮ ನಿಮ್ಮ ಖಾತೆಯನ್ನು ಸರಿಯಾಗಿ ನಿಭಾಯಿಸೋದ್ರ ಜೊತೆಗೆ ಯಾವುದೇ ರೀತಿಯಾದಂತಹ ಬ್ಯಾಡ್ ಒಪಿನಿಯನ್ ಬರದೇ ಇರೋ ರೀತಿ ಸೊ ನಿಮ್ಮ ವಿದ್ಯಾರ್ಥಿ ಜೀವನವನ್ನ ಈ ವರ್ಷ ಕಳೀರಿ, ಓಕೆನಾ? ಇನ್ನ ಮುಂದಿನ ಪುರುಷ ವಿಭಾಗದ ಶಾಲಾ ಸಂಸತ್ ಚುನಾವಣೆಯಲ್ಲಿ ಆಯ್ಕೆಯಾದಂತಹ ಮಂತ್ರಿಗಳನ್ನ ನಮ್ಮ ಕನ್ನಡ ಉಪನ್ಯಾಸ ಶಿಕ್ಷಕರು ಮಣವ ಸಂಸದರು ಹೇಳ್ತಾರೆ.
ಯಾರೆಲ್ಲ ಈಗಾಗಲೇ ಬಾಲಕಿಯರ ವಿಭಾಗದಲ್ಲಿ ಗೆದ್ದಿದ್ದೀರಿ, ಯಾರು ಸೋತಿದ್ದೀರಿ, ಸೋಲೆ ಗೆಲುವಿನ ಸೋಪಾನ ಅಂತ ತಿಳ್ಕೊಳ್ಳೋಣ. ಯಾರು ಕೂಡ ಬೇಜಾರಾಗೋದು ಬೇಡ. ಇವತ್ತು ಸೋತಿರ್ತಕ್ಕಂಥವ್ರು ಮುಂದಿನ ದಿನಮಾನಗಳಲ್ಲಿ ಗೆಲುವಿನ ಮೆಟ್ಟಿಲನ್ನಾಗಿ ಮಾಡ್ಕೊಳ್ರಿ ಅಂತ ಹೇಳ್ತಾ, ಈಗ ವಿದ್ಯಾರ್ಥಿಗಳ ಬಾಲಕರ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಕೇವಲ ಎರಡು ವಿದ್ಯಾರ್ಥಿಗಳು ಭಾಗವಹಿಸಿದ್ರು, ಒಂದು ವಿಕಾಸ್ ಮತ್ತು ಸಂಪತ್ ಅಂತಕ್ಕಂಥದ್ದು. ಈ ಒಂದು ಪುರುಷ ಸ್ಪರ್ಧೆಯಲ್ಲಿ ವಿಕಾಸ್ ಒಂದು ನೂರ ಎಪ್ಪತ್ತೆರಡು ಮತಗಳನ್ನು ಪಡೆಯುವುದರ ಮೂಲಕ ಸಂಪತ್ತು ಅರವತ್ತೈದು ಮತಗಳನ್ನು ಪಡೆದು ದ್ವಿತೀಯ ಸ್ಥಾನವನ್ನ ಪಡ್ಕೊಂಡಿದ್ದಾನೆ. ಗೃಹ ಮಂತ್ರಿ ಈ ಒಂದು ಸ್ಥಾನಕ್ಕೆ ಮೂರು ಜನ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಅದರಲ್ಲಿ ದಿನೇಶ್ ಎಲ್ ಅರವತ್ತೊಂಬತ್ತು ಮತಗಳನ್ನು ಪಡೆದಿದ್ದಾನೆ, ವಿಷ್ಣು ಕೆ ಎಪ್ಪತ್ತೊಂಬತ್ತು ಮತಗಳನ್ನು ಪಡೆದಿದ್ದಾನೆ, ಪ್ರೀತಮ್ ಎಂ ಎಂಬತ್ತೊಂಬತ್ತು ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾನೆ. ಬಹುಶಃ ಶಿಕ್ಷಣ ಮಂತ್ರಿ ಬಹಳ ವಿಶೇಷವಾಗಿರ್ತಕ್ಕಂಥ ಸ್ಥಾನ. ಸೊ ಅದಕ್ಕೂ ಕೂಡ ಮೂರು ಜನ ಬಾಲಕರು ಸ್ಪರ್ಧೆ ಮಾಡಿದ್ದಾರೆ. ಅದರಲ್ಲಿ ಆ ಉದಯ್ ಕೆ ಅರವತ್ನಾಲ್ಕು ಮತಗಳನ್ನು ಪಡೆದಿದ್ದಾನೆ, ಬಾಲರಾಜ್ ಎಪ್ಪತ್ತೇಳು ಮತಗಳನ್ನು ಪಡೆದಿದ್ದಾನೆ, ಸುದೀಪ್ ವಡ್ಡರ್ ತೊಂಬತ್ತಾರು ಮತಗಳನ್ನು ಪಡೆದು ವಿಜೇತಶಾಲಿಯಾಗಿದ್ದಾನೆ. ಸಾಂಸ್ಕೃತಿಕ ಮಂತ್ರಿ ಸ್ಥಾನಕ್ಕೆ ಮೂರು ಜನ ವಿದ್ಯಾರ್ಥಿಗಳು ಭಾಗವಹಿಸಿದ್ರು, ವಿನಾಯಕ್ ಬಿ, ರಘುರಾಜ್ ಮತ್ತು ರಾಕೇಶ್ ಅಂತಕ್ಕಂಥ. ಇದು ಸರ್ ಹೇಳಿದಾಗೆ ನಮ್ಮ ವರ್ಷ ಪೂರ್ತಿ ನಡೀತಕ್ಕಂಥ ಕಾರ್ಯಕ್ರಮಗಳ ಒಂದು ನಿರ್ವಹಣೆಯನ್ನು ಅಚ್ಚುಕಟ್ಟಾಗಿ ಮಾಡಬೇಕಾಗುತ್ತೆ. ಅತ್ಯಂತ ಒಂದು ವಿಶೇಷವಾಗಿರ್ತಕ್ಕಂತಹ ಸ್ಥಾನ ಇದು. ಈ ಒಂದು ಸ್ಥಾನಕ್ಕೆ ವಿನಾಯಕ್ ಬಿ ಅರವತ್ತಾರು ಮತಗಳನ್ನು ಪಡೆದಿದ್ದಾನೆ, ರಘುರಾಜ್ ಬಿ ಡಿ ಐವತ್ತೈದು ಮತಗಳನ್ನು ಪಡೆದು ಪ್ರತಿಸ್ಪರ್ಧಿಯಾಗಿರ್ತಕ್ಕಂಥ ರಾಕೇಶ್ ಎಂ ಜಿ ನೂರ ಹದಿನೆಂಟು ಮತಗಳನ್ನು ಪಡೆದು. ಕ್ರೀಡಾ ಸ್ಥಾನಕ್ಕೆ ಎರಡು ವಿದ್ಯಾರ್ಥಿಗಳು ಭಾಗವಹಿಸಿದ್ರು, ಧೀರಜ್ ಎಸ್ ಮತ್ತು ಮನೋಜ್ ಕೆ. ಇದರಲ್ಲಿ ಮನೋಜ್ ಕೊರವಾರ್ ನೂರ ನಲವತ್ತೇಳು ಮತಗಳನ್ನು ಪಡೆದು ವಿಜೇತಶಾಲಿಯಾಗಿ. ಆಹಾರ ಮಂತ್ರಿ ಫುಡ್ ಮಿನಿಸ್ಟರ್ ಸ್ಥಾನಕ್ಕೆ ಎರಡು ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಅದರಲ್ಲಿ ಮನೋಜ್ ಎಲ್ ಮತ್ತು ಸುದೀಪ್ ಲಮಾಣಿ. ಸುದೀಪ್ ಲಮಾಣಿ ನೂರ ಇಪ್ಪತ್ತೈದು ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾನೆ. ಅವನಿಗೂ ಕೂಡ ತೋಟಗಾರಿಕಾ ಸ್ಥಾನಕ್ಕೆ ಎರಡು ವಿದ್ಯಾರ್ಥಿಗಳು ಭಾಗವಹಿಸಿದ್ರು, ಜೀವನ್ ಮತ್ತು ದೀಪಕ್. ಇದರಲ್ಲಿ ದೀಪಕ್ ಸಿ ಎಚ್ ಒಂದು ನೂರ ಇಪ್ಪತ್ತೊಂದು ಮತಗಳನ್ನು ಪಡೆದು ವಿಜೇತಶಾಲಿಯಾಗಿ ಹೊರಹೊಮ್ಮಿದ್ದಾನೆ. ಅವನಿಗೆ ಚಪ್ಪಾಳೆ. ಗ್ರಂಥಾಲಯ ಮಂತ್ರಿ ಈ ಒಂದು ಸ್ಥಾನಕ್ಕೆ ಮೂರು ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಅದರಲ್ಲಿ ಚಂದನ್ ಎಚ್ ಬಿ ಅರವತ್ನಾಲ್ಕು, ಶರತ್ ಎಸ್ ಕೆ ಐವತ್ತೆಂಟು ಮತಗಳನ್ನು ಪಡೆದರೆ ಕೌಶಿಕ್ ಎಂ ಸಿ ನೂರ ಹದಿನಾರು ಮತಗಳನ್ನು ಪಡೆದು.
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋತಂತ ಅಭ್ಯರ್ಥಿಗಳಿಗೆ ಮೊದಲು ಅಭಿನಂದನೆಗಳು. ನಂತರ ಗೆದ್ದಂಥ ಗೆಲುವಿನ ರೂವಾರಿ ಸೋಲ್ಬೇಕು, ಸೋಲ್ಬೇಕು ಜೀವನದೊಳಗೆ. ಸೋತಾಗ ಗೆಲ್ಲೋ ದಾರಿ ಗೊತ್ತಾಗುತ್ತೆ, ಗೆದ್ರೆ ಮುಂದೆ ಯಾವಾಗಲಾದ್ರೂ ಸೋತಾಗ ಗೆಲ್ಲೋ ದಾರಿ ಗೊತ್ತಾಗಿಲ್ಲ. ಅದಕ್ಕೆ ಮೊದಲು ಸೋಲ್ಬೇಕು, ನಂತರ ಗೆಲ್ಲೋದು. ಈಗೆಲ್ಲ ಗೆದ್ದು ವಿರಾಟ್ ವೀರರು ಏನಿದ್ದಾರೆ ಸಮಾಜದೊಳಗೆ, ಅಬ್ದುಲ್ ಕಲಾಂನಿಂದ ಹಿಡಿದು, ಅಣ್ಣಾ ಹಜಾರೆಯಿಂದ ಹಿಡಿದು, ಸಚಿನ್ ತೆಂಡೂಲ್ಕರ್ನಿಂದ ಹಿಡಿದು ಅವರೆಲ್ಲ ಸೋತಂದಿದ್ದಾರೆ. ಅದಕ್ಕೆ ಮೊದಲು ಸೋಲ್ಬೇಕು, ಆಮೇಲೆ ಗೆಲ್ಲಬೇಕು. ಅದರ ಅನುಭವ ಭಾಳ. ಆ ಕಾರಣದಿಂದ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಚುನಾವಣೆಯನ್ನು ನಡೆಸಿಕೊಟ್ಟಿರ್ತಕ್ಕಂಥ ನಮ್ಮ ಸಮಾಜ ವಿಜ್ಞಾನ ಶಿಕ್ಷಕರಾದ ಕಾಶಿನಾಥ್ ಸರ್ ಹಾಗೂ ಇನ್ನು ಉಳಿದ ಎಲ್ಲ ಶಿಕ್ಷಕ ಸಿಬ್ಬಂದಿಗಳಿಗೆ ನನ್ನ ಧನ್ಯವಾದಗಳು. ಜೊತೆಗೆ ಮೊದಲ ಆದ್ಯತೆ ಶಿಸ್ತು. ಆ ಶಿಸ್ತಿನ ರೂವಾರಿಗಳು ಸ್ವಚ್ಛತೆ ಹಾಗೂ ಊಟದ ಹಾಲ್ದವ್ರು ಏನದ ಆಹಾರ ಅಂತ, ಇವರು ಇಬ್ಬರು ಇಂಪಾರ್ಟೆಂಟ್ ನನಗೆ. ನನಗೆ ಇವರು ಇಬ್ಬರು ಇಂಪಾರ್ಟೆಂಟ್. ಯಾಕಂದ್ರೆ ನನ್ನ ಕೆಲಸ ಸ್ವಲ್ಪ ಕಡಿಮೆ ಆಗ ಅನ್ಕೊಂಡ ನಾನು. ಎಲ್ಲೇ ಒಂದು ಸಿಂಗಲ್ ಹಾಳಿ ಬಂದ್ರೆ ಅವ್ರನ್ನೇ ಕಾರಣ. ಇಡೀ ಶಾಲೆ ಸ್ವಚ್ಛ ಇರ್ಬೇಕಾದ್ರೆ ಅವ್ರಿಬ್ರು ಮೂಲಭೂತ ಕಾರಣ. ಎಲ್ಲೇ ಏನಾಯ್ತಂದ್ರೆ ಅವ್ರು ನೋಡ್ಕೊತಕ್ಕಂಥ ಜವಾಬ್ದಾರಿ ಪ್ರಧಾನ ಕಾರಣ. ನಾನು ನಿಮ್ಮ ಕ್ಲಾಸ್ ಕರ್ಕೊಂಡ್ಬರ್ತೀನಿ ಹೊರಗೆ ಹಾಳೆ ಇತ್ತಂದ್ರೆ, ಯಾರಾದರೂ ಆರೋಗ್ಯ ಸರಿ ಇಲ್ಲ ಅಲ್ಲಿ ಇತ್ತಂದ್ರೆ ಅವರೆಲ್ಲ ವಿಚಾರಣೆ ಮಾಡ್ಕೊಂಬಂದು ಪ್ರಧಾನ ಕಾರ್ಯದರ್ಶಿ ಸ್ವಚ್ಛತೆ ಜೊತೆಗೆ ನಾವೇನು ಈ ಕಾರ್ಯಕ್ರಮ ಹಮ್ಮಿಕೊಂಡೇವೆ ಅದೆಲ್ಲ ಸಾಧನೆ ಮಾಡಿದ್ರು ಎರಡು ಕೈ ಎರಡು ಕಣ್ಣು ಇದ್ದದ. ನೀವು ಸಿನಿಮಾ ನೋಡ್ತೀರಿ ಅಂತ ತಿಳಿತೈತಿ ಅಂದ್ರೆ, ನೀವು ಮೊಬೈಲ್ ಬಳಸ್ತೀರಿ ಅಂತಂದ್ರೆ ನೀವು ಜಾನರ ಜೊತೆ ಇಲ್ಲಿ ಯಾಕೆ ಹಿಂಗೆ ಮಾಡ್ತಾರೆ ನಿಮ್ಮ ಪ್ರಯತ್ನ ಇರಂಗಿಲ್ಲ. ಅಲ್ಲಿ ಪ್ರಯತ್ನ ಇರುತ್ತೆ. ಯಾರಿಗೆ ಮೊಬೈಲ್ ಮಾಡಿದ್ರೆ ಏನಾಗುತ್ತೆ, ಯೂಟ್ಯೂಬ್ನಾಗ ಏನು ನೋಡೋದು ಬರ್ತೈತಿ ಗೊತ್ತಾಗುತ್ತೆ, ಟೆಲಿಗ್ರಾಮ್ ಹೆಂಗೆ ಯೂಸ್ ಮಾಡಬೇಕು, ಟ್ವಿಟರ್ ಹೆಂಗೆ ಯೂಸ್ ಮಾಡಬೇಕು, ವಾಟ್ಸಪ್ ಹೆಂಗೆ ಯೂಸ್ ಮಾಡಬೇಕು ಅಂತ ಗೊತ್ತೈತೆ. ಬಟ್ ಇಲ್ಲಿ ಅಲ್ಲಿ ಆಸಕ್ತಿ ಐತೆ, ಇಲ್ಲಿ ಆಸಕ್ತಿ ಐತೆ, ಎರಡೂ ಡಿಫ್ರೆನ್ಸ್. ಆ ಆಸಕ್ತಿನ ಬೆಳೆಸ್ಕೊಂಡು ಶಾಲಾ ಅಭಿವೃದ್ಧಿ ಜೊತೆಗೆ ನಿಮ್ಮ ಅಭಿವೃದ್ಧಿನ ಬೆಳೆಸ್ಕೊಂಡು ನೀವು ನೀವು ಅಭಿವೃದ್ಧಿ ಆಗೋದು ಒಟ್ಟಾರೆ ಉದ್ದೇಶ. ಆ ಕಾರಣಕ್ಕೆ ನಿಮ್ಮ ಮೇಲೆ ಬಹಳಷ್ಟು ಜವಾಬ್ದಾರಿ ಐತೆ. ನಿಮ್ಮ ಮೇಲೆ ಏನು ಲೀಡರ್ಸ್ ಇರುತ್ತೆ, ನಿಮ್ಮ ಮೇಲೆ ಬಹಳಷ್ಟು ಜವಾಬ್ದಾರಿ ಐತೆ. ಆ ಜವಾಬ್ದಾರಿಯುತವಾಗಿರ್ತಕ್ಕಂಥ ಕೆಲಸಗಳನ್ನ ಯಾವ ರೀತಿ ಮಾಡಬೇಕು ಅನ್ನೋದು ನಂತರ ದಿನಗಳಲ್ಲಿ ನಾವು ಸಮಾರಂಭ ಮಾಡುವಾಗ ಹೇಳ್ತೇವೆ. ಜೊತೆಗೆ ಈಗ ಸೋತವರು ನನಗೆ ಅಷ್ಟು ಓಟ್ ಬಿದ್ದು, ನಿನಗೆ ಇಷ್ಟು ಓಟ್ ಬಿದ್ದು, ನಿನ್ಗೆ ಹಂಗೆ ಹಿಂಗೆಲ್ಲ ನೀವು ಮುಂದೆ ತಯಾರಿರ್ಬೇಕು. ಹಂಗಾದ್ರೆ ನಾನು ಹೆಂಗಿರ್ಬೇಕು, ನನಗೆ ಓಟ್ ಬೀಳ್ಬೇಕಂದ್ರೆ ಹಂಗಾರೆ ನಾನು ಮುಂದಿನ ವರ್ಷ ನಾನು ಹೆಂಗಿರ್ಬೇಕು.